ಸಂಘದ ಅದೇ ಇವರು ಯಾವುದೇ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ, ನಮಗೆ ತುಂಬ ಕಷ್ಟ ಆಗ್ತಾ ಇದೆ ಅಂತೇಳಿ ಇವತ್ತು ಕಿಕ್ಕೇರಿ, ಕೇರ್ಪೇಟೆ ತಾಲೂಕು ಕಿಕ್ಕೇರಿ ಹೋಬಳಿ ಚಿನ್ನೇನಹಳ್ಳಿ ಗ್ರಾಮದವರು ಬಂದಿದ್ದಾರೆ. ಅವರನ್ನೇ ಮಾತಾಡ್ಸೋಣ. ನೋಡಿ, ಹೇಳಮ್ಮ, ಏನು ತೊಂದರೆ ಆಗಿದೆಪ್ಪ?
ನಾವು ಲೋನ್ ತಗೊಂಡು ಅಲ್ಲೇ ಹತ್ರ ಎರಡು ವರ್ಷ ಆಗಕ್ಕೆ ಬಂತು.
ಹೌದು.
ಎಪ್ಪತ್ತು ವಾರ ಆಗಿದೆ.
ಹಾಂ.
ಒಂದು ಎಂಬತ್ತು ವಾರ ಆಗಿದೆ, ಇನ್ನು ಎಪ್ಪತ್ತೇಳು ಸಾವಿರ ಬ್ಯಾಲೆನ್ಸ್ ಇದೆ ಅಂತ ಅಂದ್ಬಿಟ್ಟು ಅಂತಾರೆ.
ಹಾಂ.
ನಾವು ಒಂದು ವಾರ ಕಟ್ಟಕ್ಕಾಗಿಲ್ಲ ಅಂತ ಅಂದ್ರೂ ಸುಮ್ಮನೆ ಮಾತಾಡೋದು, ಇದು ಮಾಡೋದು ಎಲ್ಲ ಮಾತಾಡ್ತಾರೆ.
ಹ್ಞೂ.
ಮತ್ತೆ ನಾವು ಅದಕ್ಕೆ ಪ್ರೂಫ್ ಕೇಳ್ತಾ ಇದ್ದು, ನಮಗೆ ಇವಾಗ ನಾವು ಲೋನ್ ಕಟ್ತಾ ಇದ್ದೀವಿ ಅಂತಂದ್ರೆ ನಮಗೆ ಯಾವುದಕ್ಕಾದ್ರೂ ಪ್ರೂಫ್ ಬೇಕು.
ಹಾಂ.
ನಾವೇನಂತ ಅಂದ್ರೆ ಇವಾಗ ಅಷ್ಟು ಇನ್ನೂ ಬ್ಯಾಲೆನ್ಸ್ ಇದೆ ಅಂತ ಅಂದಾಗ ನಮಗೆ ಗೊತ್ತಿರಲಿಲ್ಲ. ತಗೋಬೇಕಾದ್ರೆ ಹತ್ತು ಹದಿನಾಲ್ಕು ಪರ್ಸೆಂಟು ಹತ್ತು ಪರ್ಸೆಂಟ್ ಅಂತ ಹೇಳಿದ್ರು.
ಹ್ಞೂ.
ಇವಾಗ ಎಂಬತ್ತು ವಾರ ಆಗಿನೂ ನಮ್ಗೆ ಇನ್ನೂ ಎಪ್ಪತ್ತ ಏಳು ಸಾವಿರ ಬ್ಯಾಲೆನ್ಸ್ ಇದೆ ಅಂದರೆ ನಾವು ವಾರ ವಾರ ಒಂದೂವರೆ ಸಾವಿರ ಕಟ್ತೀವಿ, ಮತ್ತೆ ಉಳಿತಾಯ ಹತ್ತತ್ತು ರೂಪಾಯಿನೂ ಕಟ್ತೀವಿ. ಹಂಗಿದ್ದಾಗ ನಮಗೆ ಇಷ್ಟೆಲ್ಲ ನಾವು ದುಡ್ಡು ಕಟ್ತೀವಿ ಅಂತಂದರೆ ಏನಕ್ಕಾದ್ರೂ ಒಂದಕ್ಕೆ ನಮಗೆ ಪ್ರೂಫ್ ಬೇಕು.
ಟ್ರಿಪ್.
ಇವಾಗ ನಾವು ಕಟ್ಟಿದ್ದೀವಿ ಬ್ಯಾಂಕಿಗೆ ಅಂತಂದ್ರೆ ಅವ್ರು ಹೇಳ್ತಾರೆ ಬ್ಯಾಂಕಿಂದ ನಿಮಗೆ ಲೋನ್ ಆಗಿರೋದು ಅಂತ ಅಂತಾರೆ. ಬ್ಯಾಂಕಿಂದ ಲೋನ್ ಅಂದಮೇಲೆ ನಮಗೆ ಬ್ಯಾಂಕಿನ ಸ್ಟೇಟ್ಮೆಂಟ್ ಬೇಕು, ಯಾವ ಬ್ಯಾಂಕು, ಯಾವ ಬ್ಯಾಂಕಿಂದ ಎಷ್ಟು ಅಮೌಂಟ್ ರಿಲೀಸ್ ಆಗಿದೆ, ನಮ್ಮ ಹೆಸರಲ್ಲಿ ಏನೇನಿದೆ, ಏನೇನು ಆಗಿಲ್ಲ, ಇವ್ರು ನಮ್ಮ ಹೆಸರಲ್ಲಿ ಬ್ಯಾಂಕಲ್ಲಿ ಅಮೌಂಟ್ ಕಟ್ಟಿರೋದಕ್ಕೆ ಸ್ಲಿಪ್ ಇರುತ್ತೆ ಎಲ್ಲ ನಾವು ಕೇಳ್ದೋ.
ಓಕೆ.
ನಾವು ಕೇಳೋ ಹೊತ್ತಿಗೆ ಇಲ್ಲಮ್ಮ ಹಂಗೆ ಹಿಂಗೆ ಬನ್ನಿ ಆಫೀಸ್ ಹತ್ರ ಬನ್ನಿ, ಆಫೀಸ್ ಹತ್ರ ನೀವು ಮಾತಾಡಬೇಕು, ಇಲ್ಲೆಲ್ಲ ನಾವು ಮಾತಾಡಲ್ಲ, ನನ್ನ ಹೆಸರು ಹೇಳಲ್ಲ, ನನ್ನ ನಂಬರ್ ಕೊಡಲ್ಲ, ನಿಮ್ಮ ಪ್ರತಿನಿಧಿ ಹತ್ರ ಮಾತಾಡ್ಕೊಳ್ಳಿ, ಅವ್ರ ಹತ್ರ ಮಾತಾಡ್ಕೊಳ್ಳಿ, ಇವ್ರ ಹತ್ರ ಮಾತಾಡ್ಕೊಳ್ಳಿ ಅಂದರೆ ಪ್ರತಿನಿಧಿ ನಮಗೆ ದುಡ್ಡು ಕೊಟ್ಟಿಲ್ಲ.
ಹೌದು.
ಅವ್ರೇನು ಅಂತಂದ್ರೆ ನಮ್ಮ ಹತ್ರ ಏನೋ ಎಲ್ಲರೂ ಹೋಗಿ ಹೋಗಿ ಕಟ್ಟಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ಅವ್ರೊಬ್ರು ಮೇನ್ ಆಗಿ ಇಟ್ಕೊಂಡು ವಾರ ವಾರ ದುಡ್ಡು ಕಲೆಕ್ಟ್ ಮಾಡ್ಕೊತಾ ಇದ್ರು.
ಓಕೆ.
ನಾವು ಕೇಳ್ಬೇಕಾಗಿರೋದು ಯಾರ ಹತ್ರ? ಸರ್ ಹತ್ರ.
ಹಾಂ.
ಅವ್ರ ಹತ್ರ ನಾವು ಕೇಳಿದ್ರೆ ಅವ್ರು ನಮ್ಗೆ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ಬೇಕು. ಏನೋ ಒಂಥರ ದುರಹಂಕಾರದಲ್ಲಿ ದೌಲತ್ತಲ್ಲಿ ಏನು ಹಂಗೆ ಹಿಂಗೆ ಬಂದು ನೀವು ಅಲ್ಲಿ ವಿಚಾರಿಸಿ ಇಲ್ಲಿ ವಿಚಾರಿಸಿ ಅಂತ ಅನ್ಬಾರ್ದು. ಯಾಕಂದ್ರೆ ನಮ್ಗೂ ಕಷ್ಟ ಇರುತ್ತೆ. ಯಾಕಂದ್ರೆ ಒಂದೊಂದು ರೂಪಾಯಿನೂ ಯಾರಿಗೂ ಸುಮ್ಮನೆ ಬರಲ್ಲ, ಎಲ್ಲ ಬೆವರು ಸುರಿಸಿ ಕಷ್ಟಪಟ್ಟೆ ಸಂಪಾದನೆ ಮಾಡೋದು.
ಹೌದು.
ನಮ್ಮನೆಯವ್ರು ಆಗ್ಬೋದು, ಅವ್ರ ಆಟೋ ಓಡಿಸಿನೇ ಸಂಪಾದನೆ ಮಾಡೋದು. ಹಂಗಿರ್ಬೇಕಾದ್ರೆ ನಾವು ವಾರ ವಾರ ಒಂದೂವರೆ ಸಾವಿರ ಸಂಪ ದುಡ್ಡು ಕಟ್ತೀವಿ. ನಮ್ಮ ಅತ್ತೆಯವ್ರದ್ದು ಎರಡು ಸಾವಿರ ಕಟ್ಟುತ್ತೀವಿ, ಟೋಟಲ್ ಮೂರುವರೆ ಸಾವಿರ. ಇಪ್ಪತ್ತು ರೂಪಾಯಿ ಉಳಿತಾಯ ಅಂತ ಇರುತ್ತೆ. ಆ ಉಳಿತಾಯ ದುಡ್ಡು ಎಲ್ಲಿ ಹೋಗ್ತಾ ಇದೆ? ಒಂದ್ ವಾರ ನಾವು ಕಟ್ಟಿಲ್ಲ ಅಂತಂದ್ರೆ ಆ ಉಳಿತಾಯ ದುಡ್ಡಲ್ಲಿ ಅವ್ರು ಕಟ್ಕೋಬೋದಲ್ಲ ಒಂದ್ ವಾರ, ಕಟ್ಕೊಳ್ಳೋದಿಲ್ಲ ಅವರು.
ಖಂಡಿತ. ಹೌದು.
ಏನು ಕಟ್ಟಿಲ್ಲ ಹಂಗೆ ಹಿಂಗೆ ಅಂತ ಮಾತಾಡೋದು, ಹೆಂಗಸರುಗಳ ಹತ್ರ ಎಲ್ಲ ಮಾತಾಡ್ಬೋದು, ಅವೆಲ್ಲ ತಪ್ಪು. ನಾವು ನಮ್ಮ ಹಕ್ಕು ಏನಿದೆ, ನಮ್ಮ ರೈಟ್ಸ್ ಏನಿದೆ, ನಾವು ಕೇಳ್ಬೇಕಾಗಿರೋದೇನು, ಅದಕ್ಕೆ ಏನೇನಿದೆ ರೂಲ್ಸು, ಅದೇನೇನಿದೆ ನಮ್ಮ ಸ್ಟೇಟ್ಮೆಂಟು, ನಾವು ಕಟ್ಟಿರೋದಕ್ಕೆಲ್ಲ ನಮ್ಗೆ ಕೊಡಿ. ಯಾವ ಬ್ಯಾಂಕಿಂದ ಯಾವ ಇದು, ಎಷ್ಟು ಅಮೌಂಟು, ಬಡ್ಡಿ ಎಷ್ಟು ಹಾಕಿದ್ದೀರಾ, ಎಲ್ ಐ ಸಿ ಹೇಳ್ತೀರಾ, ಎಲ್ ಐ ಸಿದು ಎಷ್ಟು ಅಮೌಂಟು, ಯಾವ ಬಾಂಡು, ಎಲ್ಲದಕ್ಕೂ ನಮಗೆ ಪ್ರೂಫ್ ಬೇಕು. ಅದನ್ನ ಕೊಡಿ ಅಂತ ಅಂದ್ಬಿಟ್ಟು ನಾವು ಬೆಳಗ್ಗೆನೆ ಬಂದು ನಾವು ಹತ್ತು ಗಂಟೆಗೆ ಇಲ್ಲಿ ಕಿಕ್ಕೇರಿ ಪೊಲೀಸ್ ಸ್ಟೇಷನ್ ಹತ್ರ ನಿಂತ್ಕೊಂಡು ಅವ್ರಿಗೆಲ್ಲ ಫೋನ್ ಮಾಡಿಸಿ ಇಷ್ಟೊತ್ತು ಗಂಟೆಕಾದ್ರೂ ಒಬ್ರು ಪತ್ತೆನೇ ಇಲ್ಲ. ಯಾರು ಕಾಲ್ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಯಾವ ಸರ್ರು ಬಂದಿಲ್ಲ, ಯಾವ ಧರ್ಮಸ್ಥಳದವರು ಬಂದಿಲ್ಲ, ಏನು ಬಂದಿಲ್ಲ. ನಾವಿಲ್ಲಿ ಸುಮ್ಮನೆ ನಾಯಿಗಳ ಥರ ಬಂದು ಕುತ್ಕೊಂಡು ಎದ್ದೋಯ್ತೀವಿ. ಏನಕ್ಕೆ ಅಂತಂದ್ರೆ ಅವ್ರಿಗೆ ಬಂದಿಲ್ಲಿ ಮಾತಾಡಕ್ ಭಯ, ನಾವು ಕೇಳೋ ಪ್ರಶ್ನೆಗೆ ಅವ್ರ ಉತ್ತರ ಹೇಳೋಕೆ ಇಷ್ಟನೇ ಇಲ್ಲ ಅವ್ರಿಗೆ.
ಓಕೆ.
ಹಂಗಾಗಿ ಯಾರು ಬಂದಿಲ್ಲ. ಎಲ್ಲ ಮೋಸ. ಕೇಳಿದ್ರೆ ಏನು ಹೇಳಕ್ ಬರೋದಿಲ್ಲ, ಮೋಸ. ಹೆಂಗಸ್ರುಗಳ್ನ ಬಿಡೋದು, ಮಾ ಬಾಯಿಗೆ ಬಂದಂಗೆ ಮಾತಾಡೋದು. ಬಂದು ಧೈರ್ಯವಾಗಿ ನಿಂತ್ಕೊಂಡು ಇಲ್ಲಿ ಮಾತಾಡ್ಬೇಕಲ್ವಾ, ನಾವು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡ್ಬೇಕಲ್ವಾ. ನಾವು ಕೇಳೋದಕ್ಕೆ ಅವರು ತಗೊಬಂದು ಸ್ಟೇಟ್ಮೆಂಟ್ ತಂದು ಕೊಡ್ಬೋದಲ್ಲ ಇಮಿಡಿಯೇಟ್ ಆಗಿ, ಎಲ್ಲ ಸಿಸ್ಟಮ್ ಅಲ್ಲಿ ಇರುತ್ತೆ ಅಂತಂದ್ರೆ ಸಿಸ್ಟಮ್ ಇಂದ ತಗೊಬಂದ್ ಕೊಡಕ್ಕೆ ಎಷ್ಟೊತ್ತಾಗುತ್ತೆ, ತಗೊಬಂದ್ ಕೊಡ್ಬೇಕು.
ಓಕೆ.
ಕಟ್ಟಿದ
ಕಟ್ಟಿದ್ಮೇಲೆ ನಾವು ಕೇಳೋದು ತಪ್ಪಾ? ಇದರಿಂದ ಎಲ್ಲಾ ಹೆಣ್ಮಕ್ಳುಗಳು ಎಲ್ಲಾ ಹೆಂಗಸ್ರುಗಳು ಎಚ್ಚೆತ್ಕೋಬೇಕು. ಎಲ್ಲಾ ಕಡೆಯಿಂದನೂ ಅಷ್ಟೇ. ನಾನು ಒಬ್ಳು ಅಂತ ಅಲ್ಲ, ನಂತರ ಸಾವಿರಾರು ಜನಕ್ಕೆ ತುಂಬಾ ತೊಂದರೆ ಆಗ್ತೈತೆ. ಹೆದರ್ಕೊಂಡು ಮನೆಯಿಂದ ಹೊರಗಡೆಗೆ ಬರ್ದೇ ಇರೋರು ತುಂಬಾ ಜನ ಇದ್ದಾರೆ. ಇದೆಲ್ಲ ಬಿಟ್ಟು ಹೊರಗಡೆಗೆ ಬಂದು ಮಾತಾಡಿ ಧೈರ್ಯವಾಗಿ ಫೇಸ್ ಮಾಡಿ. ನೀವು ಕಷ್ಟಪಟ್ಟೆ ಕಟ್ಟೋದು, ಯಾರಿಗೂ ಸುಲಭವಾಗಿ ದುಡ್ಡು ಬರಲ್ಲ. ಎಲ್ಲದನ್ನು ಕೇಳಿ ನಮಗೂ ಸಪೋರ್ಟ್ ಮಾಡಿ. ಇದರಿಂದ ಎಲ್ಲರಿಗೂ ಜನತೆಗೂ ಜೀವನ ಉಳಿಯುತ್ತೆ, ಜೀವನನೂ ಉಳಿಯುತ್ತೆ ಇದರಿಂದ.
ಉಳಿಯುತ್ತೆ. ಓಕೆ,
ಈ ತರ ಎಲ್ಲ ನೀವು ಅನ್ಯಾಯ ಮಾಡ್ತಾ ಇರೋದನ್ನ ನೋಡ್ಕೊಂಡು ನೀವು ಸುಮ್ಮನೆ ಕುತ್ಕೊಂಡ್ರೆ ನಾಳೆ ದಿನ ನಿಮ್ಮನೇಲೂ ಒಂದ್ ಜೀವ ಹೋಗ್ಬೋದು.
ಖಂಡಿತ. ಏಕೆಂದರೆ ನಾನೀಗ ಒಂದು ಮೆಸೇಜ್ ಬತ್ತಮ್ಮ, ತಿಪಟೂರು ಇಂದ ಒಂದು ಮಹಿಳೆ, ಮುಸ್ಲಿಂ ಮಹಿಳೆ ಲೈವ್ ಮಾಡಿ ತೀರೋಗಿದ್ದಾರೆ. ಅದಕ್ಕೆ ನಾವು ತುಂಬ ದುಃಖವಿತ್ರು. ಯಾಕೆಂದರೆ ನಾವು ಒಬ್ಬರು ಹೋರಾಟಗಾರರಾಗಿ ನಮ್ಮ ಕಣ್ಮುಂದಲೇ ಮಹಿಳೆಯರು ಸಾಯ್ತಾ ಇರೋದನ್ನು ನೋಡದೆ ನಾವು ಕೂಡ ಹೋರಾಟ ಮಾಡ್ತಾ ಇದ್ದೀವಿ. ಸೌಜನ್ಯ ಪರ ಹೋರಾಟಗಾರರು ತುಂಬ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ನಾವು ಕೆ ಆರ್ ಎಸ್ ಪಕ್ಷದವರು ಕೂಡ ಅವ್ರ ಜೊತೆ ಕೆ ಸೇರ್ಕೊಂಡು ಇದು ಮಾಡ್ತಾ ಇದ್ದೀವಿ. ಈ ಈ ಜನಕ್ಕೆ ನೀನು ಹೇಳ್ದಂಗೆ ಜನ ಎಚ್ಚೆತ್ಕೊಂಡು ಮುಂದೆ ಬರಬೇಕು. ನಾವು ಕೇಳ್ತಾ ಇರೋದಷ್ಟೇ.
ಮುಂದೆ ಬರ್ಬೇಕು. ಹೌದು, ಎದುರ್ಕೊಂಡು ಮನೇಲಿ ಕುತ್ಕೊಳ್ಳೋದ್ರಿಂದ ಏನೂ ಆಗಲ್ಲ, ಒಬ್ರು ಕಷ್ಟ ಬಗೆಹರಲ್ಲ. ಎಲ್ಲರೂ ಧೈರ್ಯದಿಂದ ಮುಂದೆ ಬಂದ್ರೆ ಎಲ್ಲಾರ ಸಮಸ್ಯೆನೂ ಬಗೆಹರಿಯುತ್ತೆ.
ಹೌದು,
ನೀವು ನಾನ್ ಬಂದಂಗೆ ನೀವು ಬಂದು ಕೇಳೋದ್ರಿಂದ ಎಷ್ಟೋ ಜನರ ಜೀವನ ಉಳಿತದೆ.
ಉಳಿತೆ
ಈಗ ಆರ್ಥಿಕವಾಗಿ ಸಬಲರಾಗಿರೋರು ಬಂದು ಕಟ್ಟುತ್ತಾರೆ, ಇಲ್ದೇ ಇರೋರು ಎಲ್ಲಿಂದ ತಗೊಬಂದು ಕಟ್ಟಬೇಕು?
ಖಂಡಿತ.
ಕಟ್ಟಕ್ಕಾಗ್ದಾನೆ ಎದ್ರಕೊಂಡು ಹೋಗಿ ನೇಣು ಹಾಕೊಳ್ಳೋದು, ಅಲ್ಲಿ ಹೋಗ್ಕೊಳ್ಳೋದು, ಇಲ್ಲಿ ಹೋಗ್ಕೊಳ್ಳೋದು, ಊರ್ ಬಿಟ್ಟು ಓಡೋಗೋದು ಎಲ್ಲ ಮಾಡ್ತಾರೆ.
ಮಾಡಬಾರ್ದು ಅದನ್ನ.
ಎಷ್ಟು ಜನಕ್ಕೆ ಇವಾಗ ಹಂಗೆ ಆಗಿರೋದು. ಇವಾಗ ನಾನೇ ಬೆಳಗ್ಗೆ ಹತ್ತು ಗಂಟೆಯಿಂದ ಬಂದು ಇಲ್ಲಿ ಕಾಯ್ಕೊಂಡು ಕೂತಿದ್ದೀನಿ ಸ್ಟೇಷನ್ ಅಲ್ಲಿ. ಈಗ ಅವರು ಪೊಲೀಸವರು ಅವರು ಪಾಪ ಕಾಯ ಗಂಟಕ್ಕಾದ್ರೂ ಇವಾಗ ಅವ್ರು ಏನೋ ಮೀಟಿಂಗ್ ಇದೆ ಅಂತ ಅವರು ಹೋದ್ರು. ಇವಾಗ ನಾನೇನು ನಾವಿನ್ನೇನು ಮಾಡೋಕ್ಕಾಗಲ್ಲ, ನಾವು ಹೋಗ್ಲೇಬೇಕು. ಅವ್ರು ಇನ್ನ ಯಾವ ಕಾಲ್ಗೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಏನೂ ಇಲ್ಲ. ನಾವೇನ್ ಮಾಡೋದು?
ಅದೆಲ್ಲ ಬಂದು ಕರೆಕ್ಟಾಗಿ ನಮಗೆ ಹಿಂಗೆ ಕಟ್ಟಬೇಕು ಅನ್ನೋದೇನೆಲ್ಲ ಮಾಹಿತಿ ಎಲ್ಲ ಕರೆಕ್ಟಾಗಿ ತೋರಿಸ್ಕೊಟ್ರೆ ಮಾತ್ರ ಕಟ್ತೀವಿ.
ಹಾ,
ಅಲ್ಲಿವರೆಗೂ ನಾವು ಸಂಘ ಕಟ್ಟಲ್ಲ.
ನಾವೇನ್ ಕಟ್ಟಲ್ಲ ಅಂತ ನಾವ್ ಹೇಳ್ತಾ ಇಲ್ಲ ಸಂಘ. ಯಾಕಂತಂದ್ರೆ ಅವ್ರು ಕೊಟ್ಟಿರೋದು ದುಡ್ಡೇನೆ, ನಾವು ಪುಕ್ಸಟ್ಟೆ ಇಸ್ಕೊಂಡು ನಾವೇನ್ ಸುಮ್ನೆ ಆಗ್ತೀವಿ ಅಂತಾನು ನಾವ್ ಹೇಳ್ತಾ ಇಲ್ಲ. ಕೊಟ್ಟಿರೋ ದುಡ್ಡನ್ನ ನಾವು ಕಟ್ಟಿ ನಾವು ತೀರಿಸ್ಲೇಬೇಕದ್ನ. ಅದ್ ನಾವ್ ಕಟ್ತೀವಿ ಅನ್ನೋ ಕೆಪಾಸಿಟಿ ನಮ್ಗೆ ಇರುತ್ತೆ. ಆದ್ರೆ ಅವ್ರು ನಾವ್ ಕಟ್ತಾ ಇರೋದಕ್ಕೆ ಅವ್ರು ಏನಾದ್ರು ಪ್ರೂಫ್ ಕೊಡ್ಬೇಕಲ್ವಾ?
ಖಂಡಿತ.
ಆ ಇಲ್ಲ ಏನು ಕೊಡ್ತಾನೆ ನಮ್ಗೆ ಈ ತರ ವಾರ ವಾರ ಹಿಂಗೆ ಒಂದ್ ವಾರನು ನೀವು ಒಂದ್ ಗಂಟೆ ಟೈಮ್ ಮಿಸ್ ಆದ್ರೂ ನೀವು ಸಹಿಸಲ್ಲ. ಎಲ್ಲಾ ಹೆಣ್ಮಕ್ಳುಗಳಿಗೂ ಹೋಗಿ ಮನೆ ಬಾಗ್ಲ ಹತ್ರ ನಿಂತ್ಕೊಂಡು ಹಂಗೆ ಹಿಂಗೆ ಅಂತ ಬೈಯೋದು ಮಾತಾಡೋದು ಇವೆಲ್ಲ ಮಾಡಿದಾಗ ನಮಗೂ ಬೇಜಾರಾಗುತ್ತೆ. ಇವಾಗ ನಾವು ಕೇಳೋದ್ ಏನ್ ತಪ್ಪಿದೆ?
ಏನಿಲ್ಲ, ನ್ಯಾಯಬದ್ಧವಾಗಿ.
ಹ ಏನಿಲ್ಲ ತಾನೆ. ಇವಾಗ ನಾವು ಕಟ್ಟುತ್ತೀವಿ, ನಾವು ಕಟ್ಟಲ್ಲ ಅಂತ ನಾವ್ ಹೇಳ್ತಾ ಇಲ್ಲ. ನಾವು ಕೇಳೋ ಪ್ರೂಫ್ ತಂದು ಕೊಟ್ಟಾಗ ನಾವು ಕಟ್ತೀವಿ, ಅಲ್ಲಿವರೆಗೂ ನಾವು ಕಟ್ಟಲ್ಲ.
ಸರಿ ಅಮ್ಮ, ಅಷ್ಟು ಮಾಡಿ. ನಾಳೆ ಏನಾದರೂ ಕಿಕ್ಕೇರಿ ಪೊಲೀಸ್ ಸ್ಟೇಷನಲ್ಲಿ ಅವ್ರು ಬಂದು ಏನಾದ್ರು ಮಾಹಿತಿಯನ್ನು ಹಂಚ್ಕೊಂಡ್ರೆ ನಾವು ಕೂಡ ಬಂದು ಅವ್ರಿಗೆ ಸ್ಟೇಟ್ಮೆಂಟ್ ಕೊಂಟ ಕೇಳೋಣ. ಯಾರೂ ಕೂಡ ಧೈರ್ಯವಾಗಿ ಈ ರೀತಿ ಕೆ ಆರ್ ಎಸ್ ಪಕ್ಷ ಇದೆ ಕೆ ಆರ್ ಪೇಟೆಯಲ್ಲಿ, ದಯವಿಟ್ಟು ಯಾರು ಕೂಡ ಆತ್ಮಹತ್ಯೆ ಮಾಡ್ಕೊಳ್ಳೋದಾಗ್ಬೋದು, ಎದುರ್ಕೊಳ್ಳೋದಾಗ್ಬೋದು ಮಾಡಬೇಡಿ. ಧೈರ್ಯವಾಗಿ ನನ್ನ ನಂಬರ್ ಒಂಬತ್ತು ಐದು ಮೂರು ಐದು ಏಳು ಒಂದು ಏಳು ಐದು ನಾಲ್ಕು ನಾಲ್ಕು, ಶಿವಪುರ ನಾಗರಾಜು ಅಂತೇಳಿ ಫೋನ್ ಮಾಡಿ. ದಯವಿಟ್ಟು ಯಾರೂ ಕೂಡ ಹೆದರಬೇಡಿ. ಸಾಲ ಪ್ರತಿಯೊಬ್ಬರು ಮಾಡಿದ್ದೇವೆ. ಇದು ಬ್ಯಾಂಕಿನ ಸಾಲ ಅಂದಮೇಲೆ ಬ್ಯಾಂಕ್ನವ್ರು ರಿಕ್ವೈರಿ ಮಾಡ್ತಾರೆ, ಎಷ್ಟು ಕಟ್ಟಿದ್ದೀವಿ ಎಷ್ಟು ಕಟ್ಟಿಲ್ಲ ಅನ್ನೋ ಒಂದು ಸ್ಟೇಟ್ಮೆಂಟ್ ಕೊಡಲಿ. ಯಾವುದೇ ಮೈಕ್ರೋ ಫೈನಾನ್ಸ್ ಆಗ್ಬೋದು, ನಮಗೆ ಸ್ಟೇಟ್ಮೆಂಟ್ ಮುಖ್ಯ. ಇದನ್ನು ನಾವು ಕೇಳ್ತಾ ಇದ್ದೀವಿ. ದಯವಿಟ್ಟು ಯಾರು ಹೆದರಬೇಡಿ ಕಣಮ್ಮ, ಏನೇ ಇದ್ರೂ ಧೈರ್ಯವಾಗಿ ಫೋನ್ ಮಾಡಿ.